ಏನು K S R T ಸಿಯಿಂದ ಏನು ಫ್ರೀ ಬಸ್ ಕೊಡ್ತಾ ಇದ್ದಾರೆ, ಡಿಸೆಂಬರ್ ಮೂವತ್ತರೊಳಗೆ ನಿಲ್ಲಿಸ್ಬಿಡ್ತಾರಾ? ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ತುಂಬಾ ಒಳ್ಳೆ ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಫಸ್ಟು, annabhagya, gruhalakshmi ಜೊತೆಗೆ ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ ಕೂಡ ಕೊಡ್ತಾ ಬರ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಏನು ಹದಿನೇಳರಿಂದ ಹದಿನೆಂಟು ತಿಂಗಳು ಕಂಪ್ಲೀಟ್ ಆಗಿದೆ. ಪ್ರತಿಯೊಂದು ತಿಂಗಳು ಕೂಡ ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ದುಡ್ಡು ಕೂಡ ಕರೆಕ್ಟ್ ಟೈಮ್ ಬರ್ತಿದೆ. ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ಗಳು ಕೂಡ ಕರ್ನಾಟಕ ಸ ಏನಿದೆ ರಾಜ್ಯ ಪೂರ್ತಿ ಕೂಡ ಓಡಾಡೋಕ್ಕೆ ಫ್ರೀ ಬಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ K S R T C, B M T C, N W K R T C ಎಲ್ಲದರಲ್ಲೂ ಫ್ರೀ ಕೊಟ್ಟಿದ್ದಾರೆ. ಗಂಡು ಮಕ್ಳಿಗೆ ಏನು ಫ್ರೀ ಕೊಟ್ಟಿಲ್ಲ. ಫ್ರೀ ಕೊಡ್ತಾರ ಅಂತ ಕೂಡ ಮಧ್ಯದಲ್ಲಿ ನ್ಯೂಸ್ ಬಂದಿತ್ತು, ಬಟ್ ಅದೆಲ್ಲ ನಿರಾಕರಿಸಿದ್ರು. ಗಂಡು ಮಕ್ಳಿಗೂ ಫ್ರೀ ಬಸ್ ಎಂದ್ರು ಕೊಟ್ಟರೆ ನಾವು ಕೆ ಎಸ್ ಆರ್ ಟಿ ಸಿನೇ ತೊಂದರೆಗೊಳಗಾಗ್ಬಿಡುತ್ತೆ ಅಂತ ಕೂಡ ಮಾಹಿತಿ ಬಿಟ್ಟಿದ್ರು. ಆ ಅದು ಒಂದು ಮಾಹಿತಿ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಒಳ್ಳೆ ವ್ಯೂಸ್ ಕೂಡ ಕೊಟ್ಟಿದೆ, ಎಪ್ಪತ್ತರಿಂದ ಎಂಬತ್ತು ಸಾವಿರ ವ್ಯೂಸ್ ಬಂದಿದೆ. ಇವಾಗ ಬರ್ತಿರೋದೇನಂದ್ರೆ ಇಪ್ಪತ್ನಾಲ್ಕರಿಂದ ಏನು ಜಿಲ್ಲೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಜಿಲ್ಲೆಗಳಿಗೂ ಡಿಸೆಂಬರ್ ಮೂವತ್ತಾದ ಮೇಲೆ ಏನಾದರೂ ಫ್ರೀ ಬಸ್ನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬಿಡ್ತಾರ? ಯಾಕೆ ಈ ಕ್ವಶನ್ಸ್ ಬರ್ತಿದೆ ಅಂತಂದ್ರೆ ಇವಾಗ ಮುಷ್ಕರ ನಡೆಸ್ತಾ ಇದ್ದಾರೆ K S R T C ಅವರು. ಏನ್ ಮುಷ್ಕರ ಅಂತಂದ್ರೆ ಒಂದು ನಮಗೆ ಏನು ಮೂವತ್ತು ಮೂವತ್ತರಿಂದ ಮೂವತ್ತೆಂಟು ತಿಂಗಳ ಕಾಲ ಏನು ಏನು ಸಂಬಳ ಏನೋ ಬಾಕಿ ಇದೆಯಂತೆ, ಅದನ್ನ ಸರಿ ಕೊಟ್ಟಿಲ್ಲ. ಮತ್ತೆ ವೇತನ ಪರಿಷ್ಕರಣೆ ನಮ್ದು ಆಗ್ಬೇಕು. ಹಾಗೂ ಇವಾಗ ಏನಿದೆ ಆ ಎಲ್ಲ ಬೇರೆ ಈಗ ಹೆಲ್ತ್ ಇರ್ಬೋದು, ಹೆಲ್ತ್ ಇನ್ಶೂರೆನ್ಸು ಏನಾದ್ರು ಡೆತ್ ಏನಾದ್ರು ಆದ್ರೆ ಅವ್ರ ಡ್ರೈವರ್ಗಳಿಗೆ ಅಥವಾ ಏನೋ ತೊಂದರೆ ಆದ್ರೆ ಅದಕ್ಕೆಲ್ಲ ಇನ್ಶೂರೆನ್ಸ್ ಕೊಡ್ತಾ ಕೊಡಬೇಕು. ಇನ್ನು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈ ಮುಷ್ಕರನ ನಡೆಸಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ. ಸೋಮವಾರ ಬರೋ ಸೋಮವಾರದವರೆಗೂ ಒಂದು ಡೆಡ್ ಲೈನ್ ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಮಗೆ ಕೊಡದೇ ಇದ್ರೆ ಮೂವತ್ತನೇ ತಾರೀಕಿಂದನೇ ಬಸ್ಗಳು ಬಂದಾಗ್ತವಂತೆ. ಒಂದ್ಸಲ ಬಸ್ ಬಂದಾದ್ರೆ ಫ್ರೀ ಬಸ್ ಕೂಡ ಬಂದಾಗ ಹೋಗುತ್ತೆ. ಇನ್ನ ಎಷ್ಟು ದಿವಸ ಮುಷ್ಕರ ನಡೆಯುತ್ತೋ ಅಲ್ಲಿವರೆಗೂ ಅನಧಿಕೃತ ಅಥವಾ ಅನಧಿಕೃತ ಅಲ್ಲ, ಏನಿದೆ ಟೈಮ್ ಇಲ್ಲ, ಎಷ್ಟು ದಿವಸ ಮಾಡ್ತೀವಿ ಅನ್ನೋದು ಏನೋ ಇವಾಗ ಇದಾಗಿಲ್ಲ, ಎಷ್ಟು ದಿವಸ ಆದ್ರೂ ಮಾಡ್ಬೋದು ಅನ್ನೋ ಒಂದು ಮಾಹಿತಿ ಬರ್ತಿದೆ. ಇದು ಒಂದು ಅಪ್ಡೇಟು. ಡಿಸೆಂಬರ್ ಮೂವತ್ತೊಂದರಿಂದ ರಾಜ್ಯ ಬಸ್ ಸಂಚಾರ ಬಂದಾಗತ್ತಂತೆ. ವೇತನ ಪರಿಷ್ಕರಣೆ ಇರ್ಬೋದು, ಮೂವತ್ತು ಮೂವತ್ತು ತಿಂಗಳಿಗಿಂತ ಜಾಸ್ತಿ ಹಣ ಏನಿದೆ ಬಾಕಿ ಬಿಡುಗಡೆ ಆಗಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೂ ಹಲವು ಬೇಡಿಕೆಗಳು ಕೂಡ ಇದೆಯಂತೆ. ಈ ಕಾರಣಕ್ಕೋಸ್ಕರ ಯಾರೇ ಟ್ರಿಪ್ ಹೋಗ್ತಾ ಇದ್ದೀರಾ, ಹೊರಗೆ ಓಡಾಡಬೇಕು ಅಂತಿದ್ದೀರಾ, ನಾವು ಹೊಸ ವರ್ಷನಪ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು, ಫ್ರೀ ಬಸ್ಸಲ್ಲಿ ಹೋಗ್ಬೇಕು, ಅಥವಾ ನಾನೇ ಕೆ ಎಸ್ ಆರ್ ಟಿ ಸಿಲಿ ದೂರ ಪ್ರಯಾಣ ಮಾಡಿ ಆರಾಮ್ ಬರಬೇಕು, ಡಿಸೆಂಬರ್ ಒಂದನೇ ತಾರೀಕು ಬಂದ್ಬಿಡೋಣ ವಾಪಸ್ಸು, ಒಂದನೇ ತಾರೀಕು ರಜೆ ಇರುತ್ತೆ, ಎರಡನೇ ತಾರೀಕಿನ ನಾನು ಆಫೀಸ್ಗೆ ಹೋಗ್ಬಿಡ್ತೀನಿ, ಅಥವಾ ಅಕ್ಕಪಕ್ಕ ನೀವೇನೇ ಕೆಲಸ ಮಾಡ್ತೀರಾ, ನಮ್ಮ ಬಿಸ್ನೆಸ್ಸು ಇನ್ನೊಂದು ಏನೋ ಮಾಡ್ಕೊಂಬಿಡ್ತೀನಿ ಅಂದ್ರೆ ಮಾಡಕ್ ಹೋಗ್ಬೇಡಿ. ನಿಮ್ಮ ಸ್ವಂತ ವಾಹನ ಇದೆಯಾ, ಪ್ರೈವೇಟ್ ವೆಹಿಕಲ್ ಇದೆಯಾ, ಅಥವಾ ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಓಕೆ, ಬಾಡಿಗೆ ವೆಹಿಕಲ್ ಏನೋ ಟಿ ಟಿ ಇರ್ಬೋದು, ಬಸ್ಸು ಏನೇ ಇದ್ರೆ ಮಾಡ್ಕೊಂಡು ಹೋದ್ರೆ ಓಕೆ. ಆದರೆ K S R T C, B M T C, N W K R T C ನಾವು ನಂಬ್ಕೊಂಡು ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಅಂದ್ರೆ ಈ ಟೈಮಲ್ಲಿ ಮಾಡಕ್ ಹೋಗ್ಬೇಡಿ, ಸಂಕಷ್ಟದಲ್ಲಿ ಸಿಗಾಕೊಂತೀರಾ. ಹೊಸ ವರ್ಷ ನಿಮ್ದು ಗೋತ ಹೊಡೆದು ಬಿಡುತ್ತೆ. ನಿಮ್ಮದೇ ಪ್ರೈವೇಟ್ ವೆಹಿಕಲ್ ಇಟ್ಕೊಂಡು ಓಡಾಡಿ ಪರವಾಗಿಲ್ಲ. ಹೋಗೋರಿದ್ರೆ ಟ್ರಿಪ್ನ ಒಂದ್ ಎರಡು ದಿವಸ ಮುಂದೆ ಹೋಗಿ ಏನಿದೆ ತೊಂದರೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತೊಂದನೇ ತಾರೀಕು ಹೋಗ್ಬೇಕು ಅನ್ನೋದು ತುಂಬಾ ಎಲ್ಲಾರು ಎಲ್ಲ ಕಡೆ ರಶ್ ಇರುತ್ತೆ, ಮತ್ತೆ ಇಲ್ಲಿ ಓಡಾಡಕ್ಕೂ ತೊಂದರೆ ಆಗ್ಬಿಡುತ್ತೆ. ಬಸ್ಗಳ ಬಂದಾಗ್ಬಿಟ್ರಂತೂ ಜನ ಜೀವನಾಡಿ ಅನ್ಬೇಕು. ಇವತ್ತಿನ ಮಟ್ಟಕ್ಕೆ K S R T C ಎಲ್ಲ ಕಡೆ K S R T C ತಲುಪ್ಬಿಟ್ಟಿದೆ, ಎಲ್ಲ ರಾಜ್ಯಕ್ಕೂ ಚೆನ್ನಾಗಿ ಕೊಡ್ತಾ ಇದ್ದಾರೆ ಸರ್ವಿಸ್ಸು. ಹಾಗೂ ನಮ್ಮ ಒಂದು K S R T C ಏನಿದೆ ಹೆಮ್ಮೆ ಸರ್ವಿಸ್ ಅಂತ ಹೇಳ್ಬೋದು. ಬೇರೆ ರಾಜ್ಯಗಳ ಬಸ್ಗಳನ್ನ ಒಂದ್ಸಲ ನೋಡ್ಕೊಂಬನ್ನಿ, ನಮ್ಮ ರಾಜ್ಯದ ಬಸ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಳ್ಳೆ ಲಕ್ಸುರಿ ಬಸ್ಗಳು, ಎ ಸಿ ಬಸ್ಗಳಿರ್ಬೋದು, ಸ್ಲೀಪರ್ ಬಸ್ಗಳಿರ್ಬೋದು, ಈಗ ಪಲ್ಲಕ್ಕಿ, ಈ ಹೊಸ ಹೊಸ ಬಸ್ಗಳು, ರೀ ಹೊಸ ರೀತಿಯ ಬಸ್ಗಳನ್ನ ಬಿಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಇಷ್ಟೊಂದು ಸರ್ವಿಸ್ ಕೊಡೋರ್ಗೆ ಈಗ ಫ್ರೀ ಬಸ್ಸಿಂದಾನೇ ತೊಂದರೆ ಆಗ್ತಿದ್ಯಾ ಅನ್ನೋದು ಕ್ವಶನ್ ಮಾರ್ಕ್ ಆಗಿ ಉಳಿದಿರುತ್ತೆ. ಈ ಫ್ರೀ ಬಸ್ಸಿಂದಾನೇ ಅವ್ರಿಗೆ ಏನು ಡ್ರೈವರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಡ್ರೈವರ್ ಕಮ್ ಕಂಡಕ್ಟರ್ ಇರ್ಬೋದು, ಏನೇ ಸೇವೆ ಸಲ್ಲಿಸ್ತಿದ್ದಾರೆ N W K R T C, K S R T C, B M T C ಅವ್ರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ. ನಿಮ್ಗೇನು ಅನ್ಸುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಕೂಡ ಮಾಡಿ. ನನ್ನ ಅನಿಸಿಕೆ ಪ್ರಕಾರ, ನನ್ನ ಒಂದು ಒಪಿನಿಯನ್ ಏನು ಅನ್ಸುತ್ತೆ ಅಂದ್ರೆ, ನಮ್ಮ ಕರ್ನಾಟಕದ ಒಬ್ಬ ಪ್ರಜೆಯಾಗಿ ಯಾರಿಗೆ ಫ್ರೀ ಬಸ್ ಕೊಡಬೇಕು ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟಿರೋರ್ಗೆ ಫ್ರೀ ಬಸ್ ಕೊಡ್ಲಿ, ಗಂಡು ಮಕ್ಳಿಗೂ ಗಂಡಸ್ರಿಗೂ ಕೊಡಿ, ಕೊಡಿ ಹೆಂಗಸ್ರಿಗೂ ಕೊಡಿ, ತಾತ ಅಜ್ಜಿಯರಿಗೂ ಅವ್ರಿಗೆ ಕೊಡಿ, ಆಮೇಲೆ ಅಂಗವಿಕಲರಿಗೆ ಕೊಡಿ. ಅಂಗವಿಕಲರು ಗಂಡಸರು ಹೆಂಗಸರು ಅಂತ ಭೇದವ ಇಬ್ರಿಗೂ ಕೊಡಿ. ಹಾಗೂ ಇನ್ನೊಂದೇನಂದ್ರೆ, ಓದೋ ವಿದ್ಯಾರ್ಥಿಗಳಿದ್ರೆ ಏನಾದ್ರು ಓದ್ಲಿ, ಒಂದನೇ ಕ್ಲಾಸಿಂದ ಹಿಡಿದು ಅವ್ನು ಏನೇ ಸ್ನಾತಕೋತ್ತರ ಪದವಿ ಮಾಡಲಿ ಅಥವಾ ಡಬಲ್ ಡಿಗ್ರಿ ಮಾಡಲಿ, ಅಂಥವ್ರಿಗೆ ಕೊಡ್ಲಿ, ಒಂದು ಸಹಾಯವಾಗಿ ಜನರಿಗೆ ಸಿಗುತ್ತೆ ಅನ್ನೋದು ಒಂದು ನನ್ನ ಆಶಯ. ಜೊತೆಗೆ ಎಲ್ಲರಿಗೂ ಕೊಡೋದು ನೆಸೆಸಿಟಿ ಇಲ್ಲ. ಹಾಗೂ ಒಂದು ಸ್ಟೂಡೆಂಟ್ಸ್ ಕೊಡ್ತೀರಾ, ಕೇವಲ ಐವತ್ತು ಕಿಲೋಮೀಟರ್ ಪರ್ ಡೇ ಕೊಡಿ, ಅಥವಾ ಇವಾಗೇನೋ ಸ್ಟೂಡೆಂಟ್ಸ್ ಕೊಡ್ತೀರಾ ಅಂದ್ರೆ ಕೇವಲ ಐವತ್ತು ಕಿಲೋಮೀಟರ್ ಒಳಗೆ ಟ್ರಾವೆಲ್ ಮಾಡಬೇಕು, ಅಥವಾ ಎಪ್ಪತ್ತೈದು ಕಿಲೋಮೀಟರ್ ಒಳಗೆ ಟ್ರಾವೆಲ್ ಮಾಡಿ. ಸ್ವಲ್ಪ ದೂರ, ಸ್ವಲ್ಪ ಜನ ದೂರ ಹೋಗ್ತಾರೆ, ಆ ಕಾರಣಕ್ಕೋಸ್ಕರ ಎಪ್ಪತ್ತೈದು ಕಿಲೋಮೀಟರ್ ಕೊಡೋದು ಉತ್ತಮ ಸ್ಟೂಡೆಂಟ್ಸಿಗೆ. ಅಲ್ಲಿವರೆಗೂ ಏನೋ ಅದಕ್ಕಿಂತ ಯಾರು ಸ್ಕೂಲ್ಗೆ ಹೋಗಿ ಏನು ಬರಕ್ಕೆ ಹೋಗಲ್ಲ. ಆ ಏನು ಟು ಹೋಗಿ ಬರೋಕ್ಕೆಲ್ಲ ಸೇರಿ ಒಂದು ಐವತ್ತು ಕಿಲೋಮೀಟರ್ ಆಗ್ಬೋದು, ದೂರ ದೂರ ಐವತ್ತು ಅರವತ್ತು ಕಿಲೋಮೀಟರ್ ಆಗ್ಬೋದು, ಯಾಕೆಂದ್ರೆ ದೂರ ಹೋಗಲ್ಲ. ಸ್ಕೂಲು ಕಾಲೇಜ್ ಅವ್ರಿಗೆ ಆ ಥರ ಫೆಸಿಲಿಟಿ ಕೊಡಬೇಕು. ವಯಸ್ಸಾದವ್ರಿಗೂ ಕೂಡ ಅವ್ರಿಗೇನು ಒಳ್ಳೆ ಮಾರ್ಜಿನ್ ಕೊಟ್ರೆ ಏನು ತೊಂದರೆ ಇಲ್ಲ. ಅವ್ರು ಅರವತ್ತು ವರ್ಷ ಮೇಲೆ ಆಗುತ್ತೆ, ಸೊಂಟ ನೋವು ಬೆನ್ನು ನೋವೆಲ್ಲ ನಮಗೆ ಇವಾಗ ಶುರು ಆಗಿದೆ, ಪಾಪ ಅವರೆಲ್ಲಿಂದ ಟ್ರಾವೆಲ್ ಮಾಡ್ತಾರೆ, ಪಾಪ ಅವ್ರಿಗೂ ಓಡಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಅವ್ರಿಗೇನು ಮಾರ್ಜಿನ್ನು ಇಷ್ಟೇ ಇರಬೇಕು ಕಿಲೋಮೀಟರ್ ಅಷ್ಟೇ ಕಿಲೋಮೀಟರ್ ಅಂತ ಬೇಡ, ಒಂದು ಐನೂರು ಏಳು ಐನೂರು ಇನ್ನೂ ಇನ್ನೂರೈವತ್ತು ಮುನ್ನೂರು ಅದೇನೋ ಒಂದು ಮಾರ್ಜಿನ್ ಇಡ್ಬೋದು, ಏನು ತೊಂದರೆ ಆಗಲ್ಲ. ಅದು ಬಿಟ್ಟು ಎಲ್ಲರಿಗೂ ಕೊಡೋದು ನೆಸೆಸಿಟಿ ಇಲ್ಲ ಅಂತ ನನ್ನ ಭಾವನೆ. ನಿಮ್ಗೇನು ಅನ್ಸುತ್ತೆ? ಈ ಕಡೆ ಗಂಡಸರಿಗೂ ಫ್ರೀ ಬಸ್, ಹೆಂಗಸರಿಗೂ ಫ್ರೀ ಬಸ್ ಆ ಥರ ಮಾಡೋಕ್ಕಿಂತ ಕೇವಲ ಬಿ ಪಿ ಎಲ್ ಕಾರ್ಡ್ ಅವ್ರಿಗೂ ಕೊಡ್ತೀರಾ ಕೊಡಿ, ಆದರೆ ಆ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಮಾತ್ರ ಕೊಡೋದು ಉತ್ತಮ. ಅದರಲ್ಲೂ ಅವ್ರಿಗೆ ಕಿಲೋಮೀಟರ್ ರೇಂಜ್ನ ಸೆಟ್ ಮಾಡಿ ಕೊಡೋದು ಉತ್ತಮ ಅಂತ ನನ್ಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ತಿಳಿಸಿ. ಎಲ್ಲರಿಗೂ ಫ್ರೀ ಬಸ್ ಕೊಡೋದು ಒಳ್ಳೇದಾ, ಕೇವಲ ಹೆಂಗಸರಿಗೆ ಫ್ರೀ ಬಸ್ ಒಳ್ಳೇದಾ, ಅಥವಾ ಕೇವಲ ಗಂಡಸರಿಗೆ ಕೊಡೋದಾ ಒಳ್ಳೇದಾ? ತುಂಬಾ ಇದು ದೂರದ ಮಾತು ಅನ್ಸುತ್ತೆ. ಬರೀ ಕೇವಲ ಗಂಡಸರಿಗೆ ಕೊಡಲ್ಲ ಫ್ರೀ ಬಸ್ಸು, ಕೇವಲ ಹೆಂಗಸರಿಗೆ, ಕೇವಲ ಗಂಡಸರಿಗೆ, ಅಥವಾ ಎಲ್ಲರಿಗೂ ಫ್ರೀ ಬಸ್. ಇದೆಲ್ಲದಕ್ಕಿಂತ ಯಾರಿಗೆ ಬೇಕು, ಯಾರಿಗೆ ಅವ್ರಿಗೆ ಅವತ್ತಿನ ಮಟ್ಟಕ್ಕೆ ಅದನ್ನ ಖರ್ಚು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈಗ ನಾನೆಲ್ಲ ಒಂದು ಟ್ರಾವೆಲ್ ಮಾಡ್ತೀನಿ, ನಾನು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿನೂ ನಾನು ಕೊಡೋಕೆ ಕಷ್ಟ ಆಗುತ್ತೆ, ನಾನು ಅದರಲ್ಲಿ ಕೂಲಿ ಮಾಡ್ತೀನಿ, ಇನ್ನೊಂದೇನೋ ಮಾಡ್ತೀನಿ ಅಂತ ಬಿ ಪಿ ಎಲ್ ಕಾರ್ಡ್ ಅವ್ರು ಕೊಡಿ, ವಯಸ್ಸಾದವ್ರಿಗೆ ಕೊಡಿ, ಅಂಗವಿಕಲರಿಗೆ ಕೊಡಿ ಅಂತ ಹೇಳ್ತಾ ಇದು ನನ್ನ ಸರ್ಕಾರಕ್ಕೊಂದು ಚಿಕ್ಕ ಮನವಿ. ನಿಮ್ಗೆ ಅನ್ಸುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಒಂದು ಗಂಡಸಿಗೂ ಕೂಡ ಫ್ರೀ ಬಸ್ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಒಂದು ವಿಡಿಯೋ ಮಾಡಿದಾಗ ನೀವು ಕೂಡ ತುಂಬಾ ಚೆನ್ನಾಗಿರೋ ಅನಿಸಿಕೆಗಳನ್ನ ತಿಳಿಸಿರ, ಧನ್ಯವಾದಗಳು. ಆಗ್ಲೇ ಎಪ್ಪತ್ತರಿಂದ ನೂರು ಕಮೆಂಟ್ಸ್ ಕೂಡ ಬಂದಿದೆ, ಅದರಲ್ಲಿ ತುಂಬಾ ಒಳ್ಳೊಳ್ಳೆ ಇನ್ಪುಟ್ಸ್ನ ಕೊಟ್ಟಿದ್ದೀರಾ. ಇದನ್ನೆಲ್ಲ ಸರ್ಕಾರಗಳು ತಗೋಬೇಕು, ಸರ್ಕಾರಗಳು ತಗೊಂಡು ಇದನ್ನೆಲ್ಲ ಅಳವಡಿಸ್ಕೊಳ್ಳೋದ್ರಿಂದ ಯಾರಿಗೆ ಅವಕಾಶಕ್ಕೆ ಏನಿದೆ ಅದರಿಂದ ಅವರ ಜೀವನ ಕ್ರಮ ಅಥವಾ ಜೀವನ ಒಂದು ಮಟ್ಟಿಗೆ ಸುಧಾರಿಸುತ್ತಲ್ಲ ಅಂಥವ್ರಿಗೆ ಅವಕಾಶಗಳನ್ನು ಕೂಡ ತುಂಬಾ ಒಳಿತು ಅಂತ ಹೇಳ್ತಾ ಇದೊಂದು ಚಿಕ್ಕ ಅಪ್ಡೇಟ್, ಚಿಕ್ಕ ಮಾಹಿತಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.